ನಮಸ್ಕಾರ ಸ್ನೇಹಿತರೆ, ಇತಿಹಾಸವನ್ನು ಖಡ್ಗದಿಂದ ಮಾತ್ರವಲ್ಲ, ಪೆನ್ನಿನಿಂದಲೂ ಬದಲಾಯಿಸಬಹುದು ಎಂದು ಜಗತ್ತಿಗೆ ತೋರಿಸಿದ ಮಹಾನ್ ವ್ಯಕ್ತಿ ಥಾಮಸ್ ಪೈನ್. ಒಬ್ಬ ಸಾಮಾನ್ಯ ಕಾರ್ಮಿಕನ ಮಗ, ಶಿಕ್ಷಣವೂ ಅಪೂರ್ಣ, ಆರ್ಥಿಕ ಸಂಕಷ್ಟಗಳಲ್ಲೇ ಜೀವನ ಕಳೆದವನೊಬ್ಬ. ಆದರೆ ಆತನ ಪದಗಳು ಅಮೆರಿಕನ್ ಮತ್ತು ಫ್ರೆಂಚ್ ಕ್ರಾಂತಿಗಳಿಗೆ ಬೆಂಕಿ ಹಚ್ಚಿದವು. ಇಂದು ನಾವು ತಿಳಿದುಕೊಳ್ಳೋಣ ಥಾಮಸ್ ಪೈನ್ ಅವರ ಜೀವನ ಚರಿತ್ರೆಯನ್ನ. ಥಾಮಸ್ ಪೈನ್ ಅವರು 1737 ಫೆಬ್ರವರಿ 9ರಂದು ಇಂಗ್ಲೆಂಡಿನ ಥೆಟ್ಫರ್ಡ್ ಅಲ್ಲಿ ಜನಿಸ್ತಾರೆ. ಇಂಗ್ಲೆಂಡ್ ದೇಶದ ಥೆಟ್ಫರ್ಡ್ನಲ್ಲಿ ಜನಿಸ್ತಾರೆ. ಇಂಗ್ಲೆಂಡಿನ ಒಂದು ಸಣ್ಣ ಪಟ್ಟಣದಲ್ಲಿ ಜನಿಸಿದ ಥಾಮಸ್ ಪೈನ್ ಅವರು ಆ ಸಮಯದಲ್ಲಿ ಸಾಮಾನ್ಯ ಜನರಿಗೆ ಶಿಕ್ಷಣ ಮತ್ತು ಅವಕಾಶಗಳು ಬಹಳ ಕಡಿಮೆ ಇದ್ದವು. ಅವರ ಜೀವನ ಆರಂಭವೇ ಸಂಘರ್ಷ, ಶ್ರಮ ಮತ್ತು ಅಸಮಾನತೆಯ ನಡುವೆ ಬೆಳೆಯಿತು. ಥಾಮಸ್ ಪೇನ್ ಅವರ ತಂದೆ ಜೋಸೆಫ್ ಪೇನ್ ಹಡಗುಗಳಿಗೆ ಉಪಯೋಗಿಸುವ ಕೋರ್ಸೆಟ್ ತಯಾರಕರಾಗಿದ್ದರು. ಇವರು ಶಾಂತಿ ಮತ್ತು ಸಮಾನತೆಯ ಪ್ರತಿಪಾದಕರಾಗಿದ್ದರು. ಅವರ ತಾಯಿ ಫ್ರಾನ್ಸಿಸ್ ಕಾಕ್ ಒಬ್ಬ ಶಿಸ್ತಿನ ಮಹಿಳೆಯಾಗಿದ್ದರು. ಥಾಮಸ್ ಪೇನ್ ಅವರ ಜೀವನದಲ್ಲಿ ತಂದೆಯ ಶಾಂತಿಯ ತತ್ವ ಮತ್ತು ತಾಯಿಯ ಶಿಸ್ತು ಇವು ಎರಡು ಆಳವಾದ ಪ್ರಭಾವ ಬೀರಿದವು. ಥಾಮಸ್ ಪೇನ್ ಅವರ ಬಾಲ್ಯ ಜೀವನ ಐಷಾರಾಮಿ ಅಥವಾ ಸುಖಕರವಾಗಿರಲಿಲ್ಲ. 13ನೇ ವಯಸ್ಸಿನಲ್ಲಿ ಶಾಲೆ ಬಿಟ್ಟು ಕೆಲಸಕ್ಕೆ ಸೇರಬೇಕಾಯಿತು. ತಂದೆಯ ಜೊತೆ ಕೆಲಸಕ್ಕೆ ಹೋಗಬೇಕಾಯಿತು. ಬಡತನದ ಅನುಭವ, ಸಮಾಜದಲ್ಲಿನ ಅಸಮಾನತೆಗಳ ನೇರ ಸಾಕ್ಷಿ. ಈ ಬಾಲ್ಯವೇ ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹುಟ್ಟಿಸಿತು: ಮಾನವನು ಮಾನವನಿಗಿಂತ ಕಡಿಮೆ ಹೇಗೆ ಆಗಬಹುದು? ಈ ಪ್ರಶ್ನೆಯೇ ಮುಂದೆ ಅವರ ಲೇಖನಗಳ ಆತ್ಮವಾಯಿತು. ಥಾಮಸ್ ಪೇನ್ ಅವರಿಗೆ ಔಪಚಾರಿಕ ಶಿಕ್ಷಣ ಬಹಳ ಕಡಿಮೆ ದೊರೆಯಿತು. ಆದರೆ ಅವರು ಸ್ವಯಂ ಅಧ್ಯಯನ ಮಾಡಿದವರು. ತತ್ವಶಾಸ್ತ್ರ, ರಾಜಕೀಯ, ಧರ್ಮ, ವಿಜ್ಞಾನ ಓದಿದವರು. ಲಾಕ್, ರೂಸೋ, ವೋಲ್ಟೇರ್ ಅವರ ವಿಚಾರಗಳಿಂದ ಪ್ರೇರೇಪಿತರಾದರು. ಅವರು ನಂಬಿದ್ದು, ಶಿಕ್ಷಣ ಎಂಬುದು ಶಾಲೆಯ ಗೋಡೆಗಳೊಳಗೆ ಮಾತ್ರ ಸೀಮಿತವಾಗಿಲ್ಲ. ಥಾಮಸ್ ಪೇನ್ ಅವರು ಜೀವನದಲ್ಲಿ ಅನೇಕ ಉದ್ಯೋಗಗಳನ್ನು ಮಾಡಿದರು. ತೆರಿಗೆ ಅಧಿಕಾರಿಯಾಗಿ, ಶಿಕ್ಷಕರಾಗಿ, ಪತ್ರಕರ್ತರಾಗಿ, ಲೇಖಕರಾಗಿ ಸೇವೆ ಸಲ್ಲಿಸಿದರು. ಆದರೆ ಎರಡು ಬಾರಿ ವಿವಾಹ, ಎರಡೂ ವಿಫಲ. ಆರ್ಥಿಕ ಸಂಕಷ್ಟ, ಕೆಲಸ ಕಳೆದುಕೊಂಡ ನಿರುದ್ಯೋಗ. ಇವರು ಇಂಗ್ಲೆಂಡಿನಲ್ಲಿ ಸಂಪೂರ್ಣವಾಗಿ ಸೋತಂತೆ ಕಂಡರು. ಅದೇ ಸಮಯದಲ್ಲಿ ಅವರ ಜೀವನಕ್ಕೆ ಹೊಸ ದಿಕ್ಕು ಕೊಟ್ಟವರು ಬೆಂಜಮಿನ್ ಫ್ರಾಂಕ್ಲಿನ್.
ಬೆಂಜಮಿನ್ ಫ್ರಾಂಕ್ಲಿನ್ ಅವರ ಸಲಹೆಯಿಂದ 1774ರಲ್ಲಿ ಥಾಮಸ್ ಪೇನ್ ಅಮೆರಿಕಕ್ಕೆ ವಲಸೆ ಹೋದರು. ಅವರು ಅಮೆರಿಕದಲ್ಲಿ ಕಂಡದ್ದು ಬ್ರಿಟಿಷ್ ಶೋಷಣೆ, ಜನರ ಅಸಮಾಧಾನ, ಸ್ವಾತಂತ್ರ್ಯದ ಹಂಬಲ. ಥಾಮಸ್ ಪೇನ್ ಅವರು 1776ರಲ್ಲಿ ಕಾಮನ್ ಸೆನ್ಸ್ ಅನ್ನೋ ಒಂದು ಕೃತಿಯನ್ನು ಬರೀತಾರೆ. ಈ ಕೃತಿಯು ಅಮೆರಿಕ ಕ್ರಾಂತಿಗೆ ಬೆಂಕಿಯನ್ನು ಹಚ್ಚುತ್ತೆ, ಜನಸಾಮಾನ್ಯರಿಗೆ ಆಡು ಭಾಷೆಯಲ್ಲಿ ರಾಜಕೀಯ ವಿಷಯವನ್ನು ತಿಳಿಸುತ್ತೆ, ಹಾಗೆ ರಾಜ್ಯಶಾಹಿಯು ಪ್ರಕೃತಿಗೆ ವಿರುದ್ಧವಾದುದು ಅನ್ನೋದನ್ನು ಜನಸಾಮಾನ್ಯರಿಗೆ ತಿಳಿಸಿಕೊಡುತ್ತೆ. ಈ ಪುಸ್ತಕವು 5 ಲಕ್ಷಕ್ಕೂ ಹೆಚ್ಚು ಪ್ರತಿಗಳು ಮಾರಾಟವಾಗುತ್ತೆ. ಹಾಗೆ ಸ್ವಾತಂತ್ರ್ಯದ ಮನೋಭಾವವನ್ನು ಜನರಲ್ಲಿ ಬೆಳೆಸುತ್ತೆ. ಥಾಮಸ್ ಪೇನ್ ಅವರ ಇನ್ನೊಂದು ಪ್ರಸಿದ್ಧ ಕೃತಿ the American crisis. ಈ ಕೃತಿಯ ಪ್ರಸಿದ್ಧ ಸಾಲು "These are the times that try men's souls." ಸೈನಿಕರು ನಿರಾಶರಾಗಿದ್ದಾಗ ಈ ಬರಹ ಅವರನ್ನು ಹೋರಾಟಕ್ಕೆ ಪ್ರೇರೇಪಿಸಿತು. ಥಾಮಸ್ ಪೇನ್ ಅವರ ಮತ್ತೊಂದು ಕೃತಿ ರೈಟ್ಸ್ ಆಫ್ ಮ್ಯಾನ್, ಮಾನವ ಹಕ್ಕುಗಳ ಘೋಷಣೆ, ಫ್ರೆಂಚ್ ಕ್ರಾಂತಿಗೆ ಬೆಂಬಲ, ರಾಜಶಾಹಿಗೆ ಸವಾಲು. ಈ ಪುಸ್ತಕದಿಂದ ಪೇನ್ ಜಗತ್ತಿನ ತತ್ವಜ್ಞಾನಿಯಾಗಿ ಹೊರಹೊಮ್ಮಿದರು. ಥಾಮಸ್ ಪೇನ್ ಅವರ ಮತ್ತೊಂದು ಕೃತಿ the age of reason. ಈ ಕೃತಿಯಲ್ಲಿ ಧರ್ಮದ ಮೇಲೆ ತಾರ್ಕಿಕ ಪ್ರಶ್ನೆಗಳು, ದೇವರ ಅಸ್ತಿತ್ವ, ಆದರೆ ಸಂಘಟಿತ ಧರ್ಮಕ್ಕೆ ವಿರೋಧ. ಈ ಪುಸ್ತಕದಿಂದ ಥಾಮಸ್ ಪೇನ್ ಅವರು ಟೀಕೆಗಳನ್ನು, ವಿರೋಧವನ್ನು, ಒಂಟಿತನವನ್ನು ಎದುರಿಸಬೇಕಾಯಿತು. ಥಾಮಸ್ ಪೇನ್ ಅವರು 1809 ಜೂನ್ 8ರಂದು ಅಮೆರಿಕಾದ ನ್ಯೂಯಾರ್ಕಲ್ಲಿ ನಿಧನರಾದರು. ಇಂದು ನಾವು ಥಾಮಸ್ ಪೇನ್ ಅವರನ್ನು ಕ್ರಾಂತಿಕಾರಿ ತತ್ವಜ್ಞಾನಿ ಎಂದು ನೆನಪಿಸುತ್ತೇವೆ. ಅವರು ನಮಗೆ ಕಲಿಸಿದ್ದೇನು? ಪ್ರಶ್ನಿಸಬೇಕು, ಯೋಚಿಸಬೇಕು, ಅನ್ಯಾಯದ ವಿರುದ್ಧ ಬರೆಯಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿಯು ಒಂದು ಸಾಮ್ರಾಜ್ಯವನ್ನೇ ನಡುಗಿಸಬಹುದು ಎಂದು ಸಾಬೀತು ಮಾಡಿದವರು ಥಾಮಸ್ ಪೈನ್. ಪದಗಳಿಗೆ ಶಕ್ತಿ ಇದೆ. ಆ ಶಕ್ತಿಯನ್ನು ಸತ್ಯಕ್ಕಾಗಿ ಬಳಸಿದರೆ ಇತಿಹಾಸವೇ ಬದಲಾಗುತ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.